ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಸಿಂಪಲ್ಲಾಗಿ ಒಂದು ತರಕಾರಿ ಸಾಗು ಮಾಡಿದ್ದೀನಿ. ಇದು ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಪೂರಿ ಬೇಡ, ನಾವು ಎಣ್ಣೆದೇನು ತಿನ್ನಲ್ಲ ಅನ್ನೋರು ಬೇಕಾದರೆ ಚಪಾತಿ ರೊಟ್ಟಿಗೆಲ್ಲ ಹಾಕ್ಕೊಂಡು ತಿನ್ಬೋದು. ಇದರಲ್ಲಿ ತರಕಾರಿ ತುಂಬ ಹಾಕಿದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಮಸಾಲೆ ಬಂದುಬಿಟ್ಟು ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಲವಂಗ ಎಲ್ಲ ಹಾಕಿದ್ದು ದೇಹದ ಉಷ್ಣತೆಯನ್ನು ಕಾಪಾಡುವಲ್ಲಿ ಸಹಕಾರಿ ಅಂತ ಎಲ್ರಿಗೂ ಗೊತ್ತಿರೋದೇ ವಿಷಯ. ಸಾಗು ಮಾಡಲಿಕ್ಕೆ ಒಂದು ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ ನಾನು ಸಣ್ಣಗೆ. ಒಂದು ಸಣ್ಣ ಆಲೂಗಡ್ಡೆ ಹಚ್ಚಿಟ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು ಸಣ್ಣಗೆ. ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಕ್ಯಾಬೇಜ್ ಹಚ್ಕೊಂಡಿದ್ದೀನಿ. ಕ್ಯಾರೆಟು ಒಂದು ಸಣ್ಣದು ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಸಣ್ಣಗೆ. ಇಲ್ಲಿ ಬಟಾಣಿ, ಒಣ ಬಟಾಣಿ ಹಾಕಿದ್ರಿಂದ ಒಂದು ಸಲ ಬೇಯಿಸಿಟ್ಕೊಂಡಿದ್ದೀನಿ ನಾನು. ಮತ್ತು ಸೌತೆಕಾಯಿ ಒಂದು ಸಣ್ಣ ತುಂಡು ಹಚ್ಚಿಟ್ಕೊಂಡಿದ್ದೀನಿ. ಒಂದು ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ. ಈ ಸಾಗುಗೆ ಮಸಾಲೆ ಅರಿಯೋಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ಬಡಸೊಂಪು ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದು ಸ್ಪೂನು ಧನಿಯಾ ಅಂದರೆ ಕೊತ್ತಂಬರಿ ಬೀಜ, ಒಂದು ಹಿಡಿಯಷ್ಟು ತೆಂಗಿನಕಾಯಿ ತುಂಡು ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಹಿಡಿಯಷ್ಟು ಹುರಿಗಡಲೆ, ಒಂದು 4-5 ಹಸಲು ಬೆಳ್ಳುಳ್ಳಿ, ಪುದೀನ ಒಂದು ಮುಷ್ಟಿಯಷ್ಟು, ಕೊತ್ತಂಬರಿ ಸೊಪ್ಪು ಒಂದು ಮುಷ್ಟಿಯಷ್ಟು, ಮತ್ತು ಶುಂಠಿ ಸ್ವಲ್ಪ, ಏಲಕ್ಕಿ ಒಂದು ತುಂಡು, ಲವಂಗ ಒಂದು 4, ಹಸಿಮೆಣಸು ಒಂದು 4. ನೀವು ಬೇಕಾದ್ರೆ ಅರಿಯುವ ಖಾರ ಪುಡಿನೂ ಹಾಕ್ಕೋಬೋದು, ನಾನು ಹಾಕೋತಾ ಇಲ್ಲ, ನನಗಿಷ್ಟೇ ಖಾರ ಸಾಕು. ಈಗ ಮಿಕ್ಸಿಗೆ ಒಂದೊಂದೇ ಪದಾರ್ಥ ಹಾಕ್ಕೊಂಡ್ಬಿಟ್ಟು ಹರ್ಕೊಂಡ್ಬಿಡೋಣ ಮಸಾಲೆನ. ಇಲ್ಲಿ ನೋಡಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಹಾಕ್ಕೊಂಡಿದ್ದೀನಿ ನಾನು. ಹಸಿಮೆಣಸು, ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಈಗ ಸೋಂಪು, ಜೀರಿಗೆ, ಕೊತ್ತಂಬರಿ ಬೀಜ ಒಟ್ಟಿಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಎಲ್ಲ ಸಾಮಾನು ಹಾಕ್ಕೊಂಡಾಗಿದೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಹರ್ಕೋಬೇಕು. ನೋಡಿ, ಈ ಥರ ಮಸಾಲೆ ಫೈನ್ ಪೇಸ್ಟ್ ಆಗೋವರೆಗೂ ಹರ್ಕೋಬೇಕು. ಈಗ ಬಾಣಲೆಗೆ ಒಂದು 4-5 ಚಮಚ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಫಸ್ಟು ಜೀರಿಗೆ ಹಾಕ್ಕೋಬೇಕು. ಈಗ ಕರಿಬೇವು ಸ್ವಲ್ಪ, ಈಗ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಕೆಂಪಾಗುವಾಗ ಟೊಮೆಟೊ ಹಾಕೋಬೇಕು. ಈಗ ಈರುಳ್ಳಿ ಕಾದಿದೆ, ಟೊಮೆಟೊ ಹಾಕ್ತಾ ಇದ್ದೀನಿ. ಈಗ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಅರಿಶಿಣ ಸ್ವಲ್ಪ. ಈಗ ಅರ್ದಿಟ್ಕೊಂಡಿರೋ ಮಸಾಲೆ ಹಾಕಿ ಹುರಿಬೇಕು ಸ್ವಲ್ಪ. ಈಗ ಮಸಾಲೆ ಹಾಕಿದ್ದೆಲ್ಲ ಗಟ್ಟಿ ಹಾಕಿದೆ. ಈಗ ನಾವು ಒಂದೊಂದು ತರಕಾರಿ ಸೇರಿಸ್ಕೋಬೇಕು ಇದಕ್ಕೆ. ಈಗ ಒಂದು ಸಲ ಕೈ ಆಡಿಸ್ಕೊಂಡು ಇದು ತರಕಾರಿ ಬೇಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಒಂದು 10 ನಿಮಿಷ ಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡಬೇಕು. ಉಪ್ಪು ಅರಿಶಿಣ ಎಲ್ಲ ಮೊದಲೇ ಹಾಕ್ಕೊಂಡಿರೋದ್ರಿಂದ ಈಗ ನೀರು ಮಾತ್ರ ಹಾಕ್ತಾಯಿದ್ದೇನೆ. ನೋಡಿ, ಬಾಣಲೆ ಮೇಲೆ ಈ ಥರ ಒಂದು ಲಿಡ್ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬೇಯಕ್ಕೆ ಬಿಟ್ಬಿಡಿ. ಒಂದು ಮೀಡಿಯಮ್ ಉರಿಲಿ. ಅನ್ನ ಕುದ್ದು ರೆಡಿಯಾಗಿದೆ. ಈಗ ಒಲೆ ಆಫ್ ಮಾಡಿ ಮುಚ್ಚಿಟ್ಬಿಡ್ತೀನಿ ನಾನು. ಆಮೇಲೆ ನಾವು ತಿನ್ನುವಾಗ ಸ್ವಲ್ಪ ಗಟ್ಟಿ ಆಗುತ್ತೆ ಅದು. ನಾನಿಲ್ಲಿ ಗೋಧಿ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಅಂದರೆ 1 ಕಪ್ಪಷ್ಟು ಗೋಧಿ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದು ಪೂರಿ ಮಾಡಲಿಕ್ಕೆ ಪೂರಿ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ಈ ಥರ ಮೇಲೆ ಸ್ವಲ್ಪ ಎಣ್ಣೆ ತಡೆದ್ಬಿಟ್ಟು ಪ್ಲೇಟ್ ಮುಚ್ಚಿಟ್ಬಿಡಿ.
ಈಗ ಹಿಟ್ಟನ್ನು ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಡು ಸಣ್ಣ ಸಣ್ಣ ಪೂರಿಗೆ ಬೇಕಾಗುವಷ್ಟು ಉಂಡೆ ಮಾಡ್ಕೋಬೇಕು. ಸಣ್ಣದಾಗಿ ಉಂಡೆ ಮಾಡ್ಕೊಂಡಿದ್ದೀನಿ ನಾನು ಕಲಸೋದಿಟ್ಟಿಂದ. ನೋಡಿ, ನಾನು ಲಟ್ಟಿಸ್ಕೊಂಡಾಗಿದೆ ಎರಡು ಪೂರಿನ. ನೋಡಿ, ಎಣ್ಣೆ ಕಾದಿದೆ. ಈಗ ಪೂರಿ ಬಿಟ್ಕೊಳ್ಳೋಣ. ನೋಡಿ, ಪೂರಿ ಎಲ್ಲ ರೆಡಿಯಾಗಿದೆ. ಇನ್ನು ಸಾಗೋಟಿಗೆ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋದು ಒಂದೇ ಕೆಲಸ. ನನಗಂತೂ ಭಾಳ ಇಷ್ಟಪ್ಪ ಪೂರಿ ಅಂದರೆ. ಯಾರ್ಯಾರಿಗೆಲ್ಲ ಪೂರಿ ಇಷ್ಟ ಅವರೆಲ್ಲ ಲೈಕ್ ಮಾಡಿ. ಆಹಾ, ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? Poori,saagu ಯಾರಿಗೆ ಇಷ್ಟ ಇಲ್ಲ ಹೇಳಿ? ಸಾಮಾನ್ಯಕ್ಕೆ ಎಲ್ಲರೂ ಇಷ್ಟಪಡುವಂಥ ಫಲಹಾರ ಇದು. ನೋಡಿ, ನಾನು ಅವಾಗ ಬಾಣಲೆಲಿ ತೋರಿಸೋದಾಗ ಸ್ವಲ್ಪ ನೀರಿತ್ತು, ಈಗ ಸ್ವಲ್ಪ ಗಟ್ಟಿಯಾಗಿದೆ. ಪೂರಿಗೆ ಹಾಕ್ಕೊಂಡು ತಿನ್ನೋಕ್ಕೆ ಸರಿಯಾಗಿದೆ. ನಿಮಗೂ ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಹೇಳಿಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.